ಸಾಹಸ ಸಿಂಹ ಸಾಹಸ ಸಿಂಹ ಮೆಟ್ಟಿ ಬರುವ ಜೋರು ನೋಡು, ದಿಟ್ಟ ವೀರ ಪಡೆಯ ನೋಡು, ದಂಡು ದಾಳಿ ನಡುವೆ ಕೂಡ ಗಂಡು ಗಲಿಯ ಬಿರುಸು ನೋಡು, ದಂಗೆ ಎದ್ದು ದಂಗು ಬಡಿಸು ಬೆಂಕಿ ಚೆಂಡಿನಾಟ ನೋಡು, ರಕ್ತದಲ್ಲಿ ಬೆವರು ಸುರಿಸಿ ಕೋಟೆ ಕಟ್ಟೋ ದೊರೆಯ ನೋಡಯ್ಯ, ಇವನಿದ್ದ ಕಡೆಯಲೆಲ್ಲ ಘೋರ ಸಿಂಹ ಗರ್ಜನೆ.
ಒಂದು ಹಾಗೆ ಚೆನ್ನ, ಮೊನ್ನೆ ಆ ಹೇಮಂತನ ಸಿಂಗಾದ ಬಲದಲ್ಲಿ ನಮ್ಮ ಬಂಡೆ ದನಕರವನ್ನು ಆಯಿಸಿಕೊಂಡು ಹೋದ ಘಟನೆಯ ಬಗ್ಗೆ ಏನಂದ ಹಲ್ಕ ಸುಳೆ ಮಗ ಅರ್ಜುನ?
ಛೇ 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 ಛೇ, ಅವ್ನ್ ಸುದ್ದಿ ತೆಗೆದ್ಬಿಟ್ರೆ ನನಗೆ ಹೊಟ್ಯಾಗ ಗಾರ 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 ಕಲ್ಸಂಗಾಗತ್ತವ್ರಿ ಅಪ್ಪ.
ಲೇ ಬದ್ಮಾಸ್ ನನ್ನ ಮಗನೇ, ಅವ ಏನಂದ ಸೀದಾ ಬಗಳು.
ಆ ನಿನ್ನ ಸಾವುಕಾರಗ ನಾ ಮೆಟ್ಟು ಮೆಟ್ಟಿನ ಸರ ಹಾಕಿ ಜೀವಂತ ಸುಟ್ಟು ಬಿಡ್ತೀನಿ ಅಂದೋಯಪ್ಪ.
ಏನು ಸುತ್ತು 25 ಹಳ್ಳಿಗಳಿಗೆ ಸಾಹಸ ಸಿಂಹ ಎನಿಸಿಕೊಂಡಿರುವ ಈ ಶ್ರೀಮಂತನ ಮನೆಗೆ ಬಂದು ಸೊಕ್ಕಿನಿಂದ ಮಾತನಾಡಿದನೇ ಆ ಸೊಕ್ಕಿನ ನನ್ನ ಮಗ.
ಅದು ಹಂಗ ಬಿಟ್ಟು ಲೋಯಪ್ಪ. ಲೇ ಬೇಬರ್ ಸುಳ್ಯರ ಮಗನೇ, ಲೇ ಲೂಪರ್ ಸುಳ್ಯರ ಮಗನೇ, ಲೇ ಅಲ್ಕರ್ ಸುಳ್ಯರ ಮಗನೇ, ಸಣ್ಣ ಅನಲಾರ್ದ ಮನಿ ಬಂದ ಸದ್ಯ ರೂಢ ಚಂದ ನೋಯಪ್ಪ. ಯಾಕ ನನಗ ನಡಗ್ ನಡಗ್ ಬರಕತ್ತೈತೆ ಅಪ್ಪ.
ಏನು ಈ ಶ್ರೀಮಂತನ ಹೆಸರು ಕೇಳಿದರೆ ಸಾಕು, ಈ ಊರಿನ ಜನರು ಗಡಗಡ ನಡಗಿ ಈ ಶ್ರೀಮಂತನ ಪಾದ ತೊಳೆದು ನೀರು ಕುಡಿಯುತ್ತಿರುವಾಗ ಹೇ ಕಶ್ಚಿತ ಒಬ್ಬ ಬಡ ಬಿಕಾರಿ ನನ್ನ ಮಗ ನನಗೆ ಬಂದು ಶೆಟ್ಟು ಹೊಡೆದು ಮಾತನಾಟು ಸೊಕ್ಕು ಬಂದಿತ್ತೆ ಆ ಬಡ ಬಾಯಿ ನನ್ನ ಮಗನಿಗೆ.
ಅದು ಹಂಗ ಬಿಟ್ಟು ಲೋಯಪ್ಪ. ನಮ್ಮೂರ ಅಗಸಿ ಬಾಗರಿಯ ನಿಮ್ಮ ರುಂಡ ತೆಗೆದ ನಮ್ಮೂರ ಅಗಸಿ ಬಾರಿ ಕಟ್ಬಿಡ್ತೀನಿ ಅಂತ ನೋಯಪ್ಪ. ಯಾ.